ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed News Kannada, ನಾನು ಐಶ್ವರ್ಯಗೌಡ. ಎಸ್, ರಾಜ್ಯ ರಾಜಕೀಯದಲ್ಲಿ ಒಂದು ಮಾತು, ಯತೀಂದ್ರ ಅವರ ಮಾತು ಸಂಚಲನಕ್ಕೆ ಸೃಷ್ಟಿಯಾಗಿರುವಂತದ್ದು. ಎಸ್, ನಿನ್ನೆ ದಿನ ಒಂದು ಸಭೆಯಲ್ಲಿ ಅವರೇ ಹೇಳ್ತಾರೆ, ಆ ಉತ್ತರಾಧಿಕಾರಿಯನ್ನ ಈಗ ಸತೀಶ್ ಜಾರಕಿಹೊಳಿಯನ್ನ ಮಾಡುವಂತಹ ಒಂದು ಮಾತು ಎಲ್ಲೋ ಒಂದ್ ಕಡೆ ರಾಜ್ಯ ರಾಜಕೀಯದಲ್ಲಿ ಆ, ಸಂಚಲನವನ್ನ ಸೃಷ್ಟಿಸುತ್ತೆ. ಎಸ್, ಇದ್ರೆಲ್ಲದ್ರ ಬಗ್ಗೆ ಮಾತ್ರ ಶಿವರಾಮೇಗೌಡರು ನಮ್ ಜೊತೆ, ಅವ್ರನ್ನೇ ಮಾತಾಡ್ಸೋಕೆ. ಸರ್, ಮೊದಲನೇದಾಗಿ ನಮಸ್ತೆ. ನಿನ್ನೆ ದಿನ ಯತೀಂದ್ರ ಅವರು ಹೇಳಿರೋ ಮಾತಿಗೆ ನಿಮ್ಮ ಉತ್ತರ ಯಾವ ರೀತಿ ಇರುತ್ತೆ?
ನಮ್ಮ ಉತ್ತರ ಏನ್ ಗೊತ್ತೇನ್ರಿ, ಏನಿದ್ರು ಹೈಕಮಾಂಡ್ ಅಂತ ಇದೆ ಕಾಂಗ್ರೆಸ್ಸಿಗೆ. ಅಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಿದ್ದಾರೆ. ಅಲ್ಲಿಂದ ಬಂದ್ರೇನೆ ಮಾತು. ಇದೆಲ್ಲ ಸುಮ್ಮನೆ ಬೂಟಾಟಿಕೆಗೆ ಆಡೋ ಮಾತುಗಳು. ಏನ್ ಗೊತ್ತಾ, ಸುಮ್ಮನೆ ಈಗ ಮಾಮೂಲಿ ಎಲ್ಲ ಕೆಲವು ಕಡೆ ಹೋದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆಗ್ಬೇಕು ಅಂತ ಇದೆ. ಬಹಳಷ್ಟು ಜನರಿಗೆ ಶಿವಕುಮಾರ್ ಆಗ್ಬೇಕು, ಯಾಕಂದ್ರೆ ಅವರು ಗ್ರಾಸ್ ರೂಟಲ್ಲಿ ವಿದ್ಯಾರ್ಥಿ ದಶೆಯಲ್ಲಿ ಬಹಳ ಪಾವುಟ ಕಟ್ಕೊಂಡು ಬಂದವರು. ಅವ್ರು ಬೇಕಾದಷ್ಟು ಕೆಲಸನೂ ಮಾಡಿದ್ದಾರೆ ಕಾಂಗ್ರೆಸ್ಸಿಗೆ. ಅವ್ರು ಆಗೋದ್ರಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ, ಲೀಡರಿಗೆ ಅಭಿಪ್ರಾಯ ಇದೆ ಆಗ್ಬೇಕು ಅಂತ. ಸುಮ್ಮನೆ ಒಂದು ಚೂ ಬಿಡೋದಿದು ಏನ್ ಗೊತ್ತಾ, ಯಾರೋ ಒಂದು ಎತ್ತು ಕಟ್ಟೋದು, ಹೇಳ್ರಿ ಜಾರಕಿಹೊಳಿ ಆಗ್ತಾರೆ ಅಂತ. ಇವರು ಗ್ರಾಸ್ ರೂಟಲ್ಲಿ ಬಂದವರು, ಎಂಟು ಸಾರಿ ಗೆದ್ದವರು. ಪಕ್ಷ ಏನ್ ಹೇಳ್ತದೋ ಕೈಯಲ್ಲಿ ತೋರಿಸಿ, ಕಣ್ಣಲ್ಲಿ ತೋರಿಸಿ ಕೈಯಲ್ಲಿ ಮಾಡಿರುವಂತ ವ್ಯಕ್ತಿ ಒಬ್ರು ಇದ್ರೆ ಅದು ಡಿ ಕೆ ಶಿವಕುಮಾರ್ ಅವರು. ಅವರು ಆಗ್ಲೇಬೇಕು. ಅವರಿಗೆ ಮಾತು ಕೊಟ್ಟಿದ್ದಾರೆ ಯಾರು, ಸೋನಿಯಾ ಗಾಂಧಿ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅಧ್ಯಕ್ಷರು ಎಲ್ಲ ಆಗ್ತಾರೆ ಅಂತ. ಇವರು ಸುಮ್ಮನೆ ಅವ್ರ ಮಗ ಏನೋ ಯಾವ ಉದ್ದೇಶಕ್ಕೆ ಹೇಳಿದ್ದಾರೆ ಗೊತ್ತಿಲ್ಲ. ಹೈಕಮಾಂಡ್ ಇದೆ, ಅವ್ರು ಹೇಳಿದ್ರೇನೆ ಅದು ಫೈನಲ್. ಇಂಥವ್ರು ಆಗ್ಬೇಕಂದ್ರೆ ಇಂಥವ್ರು ಯಾರು ಬೇಕಾದ್ರೂ ಆಗ್ಬೋದು, ಯಾರಾದ್ರೂ ಸಂತೋಷನೇನೆ ಕಾಂಗ್ರೆಸ್ ಅಲ್ಲಿ. ಆದ್ರೆ ಜಾಸ್ತಿ ಒಲವು ಇರೋದು ಶಿವಕುಮಾರ್ ಮೇಲೆ. ಇವಾಗ ನೋಡಿ, ಮೈಸೂರೆಲ್ಲ ಮೈಸೂರು ಲೈನ್ ಲೈನೇ ಬಂದ್ಬಿಡ್ತು. ಮದ್ದೂರು, ಮೈಸೂರು, ಇದು ಮಂಡ್ಯ ಅಲ್ಲ, ಎಂ ಎಲ್ ಎಗಳು ಅದು ಶಿವಕುಮಾರ್ ನೋಡೇನೆ ಬಂದಿರೋದು. ಶಿವಕುಮಾರ್ ಆಗ್ಬೇಕು ಒಂದ್ಸಾರಿ. ಡಿ ಕೆ ಶಿವಕುಮಾರ್ ಅವರು ಗ್ರಾಸ್ ರೂಟಿಂದ ಬಂದವರು, ಬಾವುಟ ಹಿಡಿದವರು, ಸುಮಾರು ಎಂಟು ಬಾರಿ ಗೆದ್ದಿರೋರು, ಹೇಳಿದ ಕೆಲಸ ಮಾಡ್ತಾರೆ. ಸೋನಿಯಾ ಗಾಂಧಿ ಹತ್ರದವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ ಎಲ್ಲ ಮಾತು ಕೊಟ್ಟಿದ್ದಾರೆ ಶಿವಕುಮಾರ್ ಮಾಡ್ಬೇಕು ಅಂತ. ಮಧ್ಯದಲ್ಲಿ ಇಂಥವೆಲ್ಲ ಬರೋದು ಸಹಜ, ಅದಕ್ಕೇನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಅದು ಯಾವ ಉದ್ದೇಶದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ಏನೋ ಒಂದು ಬಾಣ ಬಿಟ್ಟಿದ್ದಾರೆ ಮೀಟಿಂಗಲ್ಲಿ, ಜಾರಕಿಹೊಳಿ ಅವರು ಆಗ್ತಾರೆ ಅಂತ, ಸ್ವಲ್ಪ ದಿನ ಪರಮೇಶ್ವರ್ ಆಗ್ತಾರೆ ಅಂತ. ಇವರು ಇದು ಏನೋ ಅಧಿಕಾರಕ್ಕೆ ತಂದಿರೋರು ಡಿ ಕೆ ಶಿವಕುಮಾರ್. ಇರ್ಲಿ, ಸಿದ್ದರಾಮಣ್ಣನು ಒಳ್ಳೆ ಮುಖ್ಯಮಂತ್ರಿ, ಏನ್ ತೊಂದರೆ ಇಲ್ಲ. ಸಿದ್ದರಾಮಯ್ಯ ಹೋದ್ಮೇಲೆ ಮುಂದೆ ನಮಗೆ ಎಲೆಕ್ಷನ್ ಬರಬೇಕು, ಎಲ್ಲ ಒಳ್ಳೇದಾಗಬೇಕು ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಮಾಡ್ಬೇಕನ್ನೋದು ನಮ್ಮ ಅಭಿಪ್ರಾಯ. ಯಾರನ್ನ ಮಾಡಿದ್ರು ಸಂತೋಷ. ಇವರೇನೋ ಸುಮ್ಮನೆ ಏನೋ ಹೇಳಿದ್ದಾರೆ, ಅದೆಲ್ಲ ಏನು ಅಂತ ಆ, ಇದು ಏನು ಹೈಲೈಟ್ ಮ್ಯಾಟ್ರು ಅಲ್ಲ ಅದು ಜಾರಕಿಹೊಳಿ. ಯಾಕಂದ್ರೆ ಮೇಲ್ಗಡೆಯಿಂದ ಬಂದ್ರೇನೆ, ಮೇಲ್ಗಡೆಯಿಂದ ಯಾರನ್ನು ಸೂಚಿಸ್ತಾರೋ ಅದು ಇಲ್ಲಿ ಕಾಂಗ್ರೆಸ್ ಅಲ್ಲಿ ಹೈಕಮಾಂಡ್ ಅಂತಿದೆ, ಬೇರೆ ಪಕ್ಷಗಳಿಗಿಲ್ಲ. ಬೇರೆ ಯಾರು ಇಲ್ಲೇ ಸೈಕಲ್ ಹಾಕೊಂಡು ಹೋದ್ರೆ ಏ, ದೇವೇಗೌಡರು ಸಿಗ್ತಾರೆ, ಫ್ಲೈಟ್ ಅಲ್ಲಿ ಹೋದ್ರೆ ಮೋದಿಯವರು ಸಿಗ್ತಾರೆ. ಹೈಕಮಾಂಡೇ ಇಲ್ಲ. ಓನ್ಲಿ ಇರೋದು ಸ್ವತಂತ್ರ ಬಂದಾಗಿಂದನೂ ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್.